ಆತ್ಮೀಯ ಕೇಳುಗರಿಗೆಲ್ಲ ಹಸಿರು ಹೊನ್ನು ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಅರಣ್ಯ ಅಂದ ತಕ್ಷಣ ಹಲವಾರು ರೀತಿಯ ಮರಗಳು, ಪಕ್ಷಿ ಸಂಕುಲ, ಪ್ರಾಣಿಗಳು ಎಲ್ಲ ಇರ್ತದೆ. ಹಲವಾರು ರೀತಿಯ ಮರಗಳು ಅಂತಂದರೆ ಇಲ್ಲಿ ಚಿಕ್ಕ ಒಂದು ಗಿಡದಿಂದ ಹಿಡಿದು ಔಷಧೀಯ ಸಸ್ಯಗಳಿಂದ ಹಿಡಿದು ಬಹುದೊಡ್ಡ ಮರಗಳು ಕೂಡ ನಮಗೆ ಕಾಣಸಿಗ್ತವೆ. ಇಂಥ ಒಂದು ಅರಣ್ಯದ ಮರಗಳ ಬಗ್ಗೆ ತಿಳ್ಕೊಳ್ಳೋದು, ಈ ಮರಗಳ ಒಂದು ವಿಲೇವಾರಿ ಹೇಗೆ ಆಗ್ತದೆ, ಯಾವ ರೀತಿಯಲ್ಲಿ ಆಕ್ಷನ್ ಆಗ್ತದೆ, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಉತ್ತರ ಕನ್ನಡ ಜಿಲ್ಲೆ Haliyal ವಿಭಾಗದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಬಾಲಚಂದ್ರ ಎಚ್ ಸಿ ಇವರು ಇದ್ದಾರೆ. ಇವರು ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾರೆ. ನಮಸ್ಕಾರ ಬಾಲಚಂದ್ರ ಎಚ್ ಸಿ ಅವರೇ.
ನಮಸ್ತೆ.
ಈಗ ಬಾಲಚಂದ್ರ ಅವರೇ, ಅರಣ್ಯ ಅಂದ ತಕ್ಷಣನೇ ಹಲವಾರು ರೀತಿಯ ದೊಡ್ಡ ದೊಡ್ಡ ಮರಗಳ ಚಿತ್ರ ನಮ್ಮ ಕಣ್ಮುಂದೆ ಬರ್ತದೆ. ಅರಣ್ಯದಲ್ಲಿ ಹಲವಾರು ರೀತಿಯ ಮರ ಗಿಡಗಳು ಇರ್ತವೆ. ಇಂಥ ಒಂದು ಅರಣ್ಯದಲ್ಲಿ ನಾವು ಈ Timber ಪೋರ್ಟಲ್, ಈ Timber ಪೋರ್ಟಲ್ ಅನ್ನೋದ್ರ ಬಗ್ಗೆ ಕೇಳ್ತಾ ಇರ್ತೀವಿ. ಏನಿದು ಈ Timber ಪೋರ್ಟಲ್ ಅಂದ್ರೆ?
ಈ Timber ಪೋರ್ಟಲ್ ಅಂತಂದರೆ ಈಗ ನಮ್ಮ Karnataka ಅರಣ್ಯ ಇಲಾಖೆಯ ವಿವಿಧ ಇ ಆಡಳಿತ ಪ್ರಕ್ರಿಯೆಗಳಲ್ಲಿ ಇದು ಒಂದು. ಈ Timber ಪೋರ್ಟಲ್ನಲ್ಲಿ ನಾವು ಮರದ ದಿಮ್ಮೆಗಳು, ಕಂಬ, ದಪ್ಪ ಸೌದೆ ಮತ್ತು ಉರುವಲುಗಳನ್ನೆಲ್ಲ ನಾವು ಹರಾಜಿನ ಮೂಲಕ ಮಾರಾಟ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸರ್ಕಾರಿ ಜಮೀನಿನಿಂದ ಏನು ನಾವು ಮರಮುಟ್ಟನ್ನು ಸ್ವೀಕಾರ ಮಾಡ್ತೀವಿ ಡಿಪೋಗಳಲ್ಲಿ, ಮತ್ತು ಅವುಗಳನ್ನ ಲಾಟ್ಗಳ ರಚನೆ ಮಾಡ್ತೀವಿ. ಸೊ ಲಾಟ್ಗಳ ರಚನೆ ಮಾಡಿದ ನಂತರ ಸೊ ಬಿಟ್ಟು ಏನು ಅಪ್ಸೆಟ್ ಪ್ರೈಸ್ ಅಂದರೆ ತಗ್ಗು ಬೆಲೆ ಪಟ್ಟಿನ ತಯಾರಿಸ್ತೀವಿ. ಅದೇ ಥರ ನಮಗೆ ಬಿಟ್ಟುದಾರರ ನೋಂದಣಿ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಇ ಎಮ್ ಡಿ ಇದನ್ನ ಪಾವತಿ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಇತರೆ ಎಲ್ಲ ಕೆಲಸಗಳನ್ನ ನಾವು ಈ ಒಂದು ಈ Timber ಪೋರ್ಟಲ್ನಿಂದ ಮೂಲಕ ಮಾಡ್ತೀವಿ. ಸೊ ಈ ಒಂದು ಈ Timber ಪೋರ್ಟಲ್ ಏನಿದೆ, ಸೊ ಇದನ್ನು ನಮ್ಮ ಎಮ್ ಎಸ್ ಟಿ ಸಿ ಸಂಸ್ಥೆಯೊಂದಿಗೆ ಏಕೀಕರಣ ಏಕೀಕೃತಗೊಳಿಸಿದ್ದೀವಿ. ಸೊ ಇದರಲ್ಲಿ ಏನಪ್ಪ ಅಂತಂದರೆ ನಾವು ಈ Timber ಪೋರ್ಟಲ್ನಲ್ಲಿ ನಾವು ಏನು ಲಾಟ್ಗಳ ರಚನೆ ಮಾಡಿರ್ತೀವಿ, ಲಾಟ್ ವಿವರ, ಸಂಖ್ಯೆ, ಜಾತಿ, ಪ್ರಮಾಣ, ಸೊ ಇವನ್ನೆಲ್ಲವನ್ನು ನಾವು ಹರಾಜಿನ ದಿನಾಂಕದ ಐದು ದಿನಗಳ ಮೊದಲು ನಾವು ಎಮ್ ಎಸ್ ಟಿ ಸಿಗೆ ನಾವು ಇದನ್ನು ಹಂಚ್ಕೊಳ್ತೀವಿ. ಈ ಎಮ್ ಎಸ್ ಟಿ ಸಿ ಸಂಸ್ಥೆ ಇದೊಂದು ಆನ್ಲೈನ್ ಅಂದರೆ ಈ ಹರಾಜು ಮಾಡ್ತಕ್ಕಂಥ ವೇದಿಕೆ ಇದು. ಸೊ ಈ ಒಂದು ಮಾಹಿತಿನ ನಾವು ಅಲ್ಲಿ ಹಂಚ್ಕೊಂಡಾಗ ಅವರು ಎಮ್ ಎಸ್ ಟಿ ಸಿ ಮೂಲಕ ಆನ್ಲೈನ್ ಬಿಡ್ಡಿಂಗ್ ನಡೀತದೆ ಅಲ್ಲಿ.
ಹ್ಮ್
ಸೊ ಆನ್ಲೈನ್ ಬಿಡ್ಡಿಂಗ್ ಆದ ನಂತರ ಯಶಸ್ವಿ ಖರೀದಿದಾರರ ವಿವರಗಳು ಮತ್ತು ನಾವು ಏನು ಮಾರಾಟ ಅಥವಾ ಖರೀದಿ ಮಾಡಿ ಮಾಡಿದಂಥ ಲಾಟ್ಗಳ ವಿವರಗಳನ್ನ ಮತ್ತು ಎಮ್ ಎಸ್ ಟಿ ಸಿ ಅವರು ನಮ್ಮ ಇ Timber ಪೋರ್ಟಲ್ಗೆ ಕಳಿಸ್ತಾರೆ. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಇದು ಒಂಥರ ಎಂಡ್ ಟು ಎಂಡು, ಒಂದು ತುದಿಯಿಂದ ಇನ್ನೊಂದು ತುದಿ ಎಲ್ಲ ಪ್ರಕ್ರಿಯೆಗಳನ್ನ ನಾವು ಇ Timber ಪೋರ್ಟಲ್ ಮೂಲಕ ನಿರ್ವಹಿಸ್ತೀವಿ. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ಏನು ಆದಾಯ, ತೆರಿಗೆಗಳು ಮತ್ತು ಮಾರಾಟ ಆದ ಏನು ಲಾಟ್ಗಳ ವಿವರ ಇರ್ಬೋದು, ಸಂಖ್ಯೆ ಇರ್ಬೋದು, ಸೊ ಎಲ್ಲದೂ ನೈಜ ಸಮಯದಲ್ಲಿ ಬಳಕೆದಾರರಿಗೆ ಲಭ್ಯ ಇರ್ತದೆ.
ಹಾಂ ಹಾಂ ಅಂದರೆ ಇದು ಒಂದು ಮರ ಮರ ಮತ್ತು ಇವುಗಳನ್ನು ಮಾರಾಟ ಮಾಡುವಂಥ ಒಂದು ಎಲೆಕ್ಟ್ರಾನಿಕ್ ವ್ಯವಸ್ಥೆ ಈ Timber ಪೋರ್ಟಲ್ ಅನ್ನೋದು.
ಹೌದು, ಹೌದು.
ಈಗ ಬಾಲಚಂದ್ರ ಅವರೇ, ಈ ಇ ಟಿಂಬರ್ನ ವೈಶಿಷ್ಟ್ಯ ಏನು ಅಂತ ಹೇಳ್ತೀರಿ?
ಇವಾಗ ನಾವು ಇ Timber ಪೋರ್ಟಲ್ನ ವೈಶಿಷ್ಟ್ಯನ ನಾವು ನಾಲ್ಕು ಹಂತಗಳಲ್ಲಿ ಹೇಳ್ಬೋದು. ಒಂದು ಕೂಪ್ ಎಕ್ಸ್ಟ್ರಾಕ್ಷನು, ಎರಡನೇದು ನಾವು Timber ಅಕೌಂಟ್ಸು, ಮತ್ತು ಮೂರನೇದಾಗಿ ಆಕ್ಷನ್ ಮ್ಯಾನೇಜ್ಮೆಂಟು, ನಾಲ್ಕನೇದಾಗಿ ನಮಗೆ ಏನು Timber ಮೂವ್ಮೆಂಟ್ ಟ್ರ್ಯಾಕಿಂಗ್ ಅಂತ. ಸೊ ಇಲ್ಲೇನಪ್ಪ ಅಂತಂದರೆ ಕೂಪ್ ಎಕ್ಸ್ಟ್ರಾಕ್ಷನಲ್ಲಿ ನಾವು ನಿಶಾನೆ ಪಟ್ಟಿಗಳಿರ್ತದೆ ಮತ್ತು ಆ ಮರಗಳಿಂದ ತೆಗೆದಂಥ ಕನ್ವರ್ಷನ್ ಲಿಸ್ಟ್ ಇರುತ್ತೆ, ಅದ್ರ ಬಗ್ಗೆ ಮಾಹಿತಿನ ನೀಡುತ್ತೆ. ಸೊ ಅದೇ ಥರ ನಾವು Timber ಅಕೌಂಟ್ಸ್ ಅಂತ ಬಂದಾಗ ನಾವು ಡಿಪೋದಲ್ಲಿ ಏನು ಮರದ ದಿಮ್ಮೆಗಳನ್ನ ಸ್ವೀಕಾರ ಮಾಡ್ತೀವಿ ಮತ್ತು ಅದ್ರದ್ದು ಯಾವುದೇ ಒಂದು ಸಮಯದಲ್ಲಿ ನಾವು Timber ಸ್ಟಾಕನ್ನು ಎಷ್ಟಿದೆ, ಮರದ ದಿಮ್ಮೆಗಳು ಎಷ್ಟಿದೆ ಅಂತಂದು ನೋಡೋ ಒಂದು ಸೌಲಭ್ಯನ ಅದು ಒದಗಿಸ್ಕೊಡುತ್ತೆ. ಅದೇ ಥರ ಆಕ್ಷನ್ ಮ್ಯಾನೇಜ್ಮೆಂಟಲ್ಲಿ ನಮಗೆ ಅಲ್ಲಿ ಲಾಟ್ ರೋಲ್ಸು ಮತ್ತು ಬಿಲ್ಲಿಂಗ್ಸು, ಬಿಡ್ಸ್ ಸ್ಲಿಪ್ಸು ಮತ್ತು ಪೇಮೆಂಟ್ಸ್ ಆಗಿರೋ ಬಗ್ಗೆ ಆ ಒಂದು ಫೀಚರು ನಮಗೆ ಮಾಹಿತಿನ ಕೊಡುತ್ತೆ. ಅದೇ ಥರ Timber ಮೂವ್ಮೆಂಟ್ ಟ್ರ್ಯಾಕಿಂಗ್ ಅಂತಂದರೆ ನಾವು ಟ್ರಾನ್ಸಿಟ್ ಪಾಸಸ್ಸು ಅಂದರೆ ಈಗ ನಾವು ಸರ್ಕಾರಿ ಜಮೀನಿಂದ ಮರ ಮರದ ದಿಮ್ಮೆಗಳಾಗಲಿ ಆಗ್ಬೋದು ಅಥವಾ ದಪ್ಪ ಸೌದೆ ಅಥವಾ ಉರುವಲುಗಳಾಗ್ಬೋದು, ಅವನ್ನ ಡಿಪೋ ತರಬೇಕಾದ್ರೆ ಯಾವ ಥರದ್ದು ಟ್ರಾನ್ಸಿಟ್ ಪಾಸ್ಗಳನ್ನ ಸೊ ನಾವು ಅಲ್ಲಿ ಉಪಯೋಗಿಸಿದ್ದೀವಿ, ಯಾವ್ದೆಲ್ಲ ಮರದ ದಿಮ್ಮೆಗಳು ಅದ್ರ ಮೂಲಕ ಬಂದಿದೆ. ಮತ್ತು ಅದೇ ಥರ ನಾವು ಖರೀದಿ ಆದ ನಂತರ ಒಂದು ಖರೀದಿ ಆದ ಏನೋ ಮಾರಾಟ ಮಾಡಿದಂಥ ಒಂದು ದಿಮ್ಮೆಗಳಿಗೆ ನಾವು ಟ್ರಾನ್ಸಿಟ್ ಪಾಸ್ ಏನು ಫಾರ್ಮ್ ನಂಬರ್ ಟ್ವೆಂಟಿ ಸೆವೆನ್ ಏನು ಹೇಳ್ತೀವಿ, ಸೊ ಅದನ್ನು ಕೊಟ್ಟಿರೋದು ಯಾವಕ್ಕೆಲ್ಲ ಕೊಟ್ಟಿದ್ದೀವಿ ಅನ್ನೋ ಒಂದು ಮಾಹಿತಿನ ನೀಡುತ್ತೆ.
ಹ್ಮ್ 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 ಈಗ ಈ ಈ ಆಕ್ಷನ್ನಲ್ಲಿ ಯಾವ ಯಾವ ಜಾತಿಯ ಮರಗಳನ್ನು ಆಕ್ಷನ್ ಮಾಡಲಾಗ್ತದೆ?
ನಾವು ಮೇಜರಾಗಿ ಅಂದರೆ ಈಗ ಸಾಗವಾನಿ, ಸಿಸಮ್, ಮತ್ತಿ, ನಂದಿ, ಕಿಂದಳ, ಕರಿಮುತ್ತಲು, ಸೊ ಈ ಥರ ಹಲವಾರು ಜಾತಿಗಳ ಮರಗಳನ್ನ ನಾವು ಈ ಒಂದು ಈ ಹರಾಜು ಪ್ರಕ್ರಿಯೆಯಲ್ಲಿ ನಮ್ಮ ಮರಮುಟ್ಟ ಸಂಗ್ರಹಾಲಯಗಳಲ್ಲಿ ಇಟ್ಟಿರ್ತೇವೆ.
ಈಗ ಬಾಲಚಂದ್ರ ಅವರೇ, ಸಾಮಾನ್ಯವಾಗಿ ಎಷ್ಟು ದಿನಗಳ, ಎಷ್ಟು ವರ್ಷಗಳ ನಂತರ ಈ ಮರಗಳನ್ನು ನೀವು ಇಡ್ತೀರಿ? ಅಂದರೆ ಎಷ್ಟು ಹಳೆತಾದ ಮೇಲೆ?
ಸೊ ಆ ಥರ ಏನಿರೋದಿಲ್ಲ ಮೇಡಮ್. ಅಲ್ಲಿ ಏನಾಗ್ತದೆ ಅಂತಂದರೆ, ಈಗ ನಾವು ಈಗ ಕಾಡೊಳಗಡೆ ಎಲ್ಲಿ ಒಣಗಿ ನಿಂತಂಥದ್ದು ಅಥವಾ ಕಿತ್ತು ಬಿದ್ದಂಥದ್ದು, ಸೊ ಏನು ಮೆಚ್ಯೂರ್ಡ್ ಟ್ರೀಸ್ ಏನಿರುತ್ತೆ, ಸೊ ಅದನ್ನು ಮಾತ್ರ ತೆಗೆದಿರ್ತೀವಿ, ಅದು ಆಲ್ರೆಡಿ ಒಣಗಿರುತ್ತೆ.
ಹ್ಮ್
ಸೊ ಅದನ್ನು ನಾವು ಡಿಪೋ ಸ್ವೀಕಾರ ಆದ ತಕ್ಷಣ ಅದನ್ನು ನಾವು ಪ್ರೊಸೀಜರ್ ಪ್ರಕಾರ ಯಥಾವತ್ತಾಗಿ ಇದನ್ನು ಅಂದರೆ ನಾಲ್ಕು ತಿಂಗಳಿಗೆ ಒಂದ್ಸರಿ ನಾವು ಯೂಶಲಿ ಹರಾಜಿಗೆ ಒಳಪಡಿಸ್ತೀವಿ ಅದನ್ನು.
ಈ ಈ ಥರ ನಿರ್ಧಾರವನ್ನು ಯಾರು ಕೈಗೊಳ್ತಾರೆ? ಅಂದರೆ ಈ ಮರವನ್ನು ಈ ಪೋರ್ಟಲಿಗೆ ಹಾಕಬಹುದು, ಮಾರಾಟ ಮಾಡಬಹುದು ಅನ್ನುವಂಥ ನಿರ್ಧಾರ.
ಡಿಪೋ ಆಫೀಸರೇ ಇದು ಮಾಡ್ತಾರೆ ಅದನ್ನ.
ಹಾಂ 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 ಈಗ ಬಾಲಚಂದ್ರ ಅವರೇ, ಸಾರ್ವಜನಿಕರು ಈ ಕಟ್ಟಿಗೆ ಅಥವಾ ನಾಟ ಪಡಿಬಹುದು ಅಂದರೆ ಅದಕ್ಕೆ ಇರುವಂಥ ವಿಧಿ ವಿಧಾನಗಳು ಏನು?
ಈಗ ನಮ್ಮಲ್ಲಿ ಸಾರ್ವಜನಿಕರು ಏನಾದ್ರು ಅವರ ಏನಾದರೂ ಮರಮುಟ್ಟುಗಳು ಬೇಕು ಅಂತಂದರೆ ನಮಗೆ ಎರಡು ವಿಧದಲ್ಲಿ ಅವರು ಮರಮುಟ್ಟುಗಳನ್ನ ತಗೊಳ್ಬೋದು. ಒಂದನೇದಾಗಿ ಈ ಆಕ್ಷನ್, ಈಗ ಇವಾಗ ನಾವೇನು ಹೇಳ್ತಾ ಇದ್ದೀವಿ, ಸೊ ಆ ಒಂದು ಪ್ರಕ್ರಿಯೆ. ಸೊ ಎರಡನೇದು ನಮಗೆ ಚಿಲ್ಲರೆ ದರ ಮಾರಾಟ ಅಂತಂದರೆ ರಿಟೈಲ್ ಸೇಲ್ ಅಂತ ಹೇಳಿದೆ. ಸೊ ಅದರಲ್ಲೂ ಅವರು ಕೂಡ ಪಡಿಬೋದು.
ಹ್ಞೂ ಅಂದರೆ ಅದಕ್ಕೇನಾದರೂ ಈ ಅಪ್ಲಿಕೇಶನ್ ಹಾಕ್ಕೊಳ್ಳೋದು ಈ ಥರ ಇರ್ತದ?
ಅಂದರೆ ಇಲ್ಲಿ ಚಿಲ್ಲರೆ ದರ ಮಾರಾಟದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸೊ ಸಾರ್ವಜನಿಕರು ಅವರ ಸ್ವಂತ ಉಪಯೋಗಕ್ಕೆ, ಅಂದರೆ ಅವರ ಸ್ವಂತ ಮನೆ ನಿರ್ಮಾಣಕ್ಕಿರ್ಬೋದು, ಅವರು ಅವರ ಜೀವಿತಾವಧಿಯಲ್ಲಿ ಒಂದು ಬಾರಿ ಈ ಒಂದು ವ್ಯವಸ್ಥೆಗೆ ಅರ್ಹರಿರ್ತಾರೆ.
ಹ್ಞೂ
ಸೊ ಅವರ ಏನು ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಪಡೆದ ನಂತರ ಸೊ ಅವರು ಏನು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಮತ್ತು ಮನೆ ಈ ನೀಲಿ ನಕ್ಷೆ, ಮನೆ ನಿರ್ಮಾಣದ ನೀಲಿ ನಕ್ಷೆ ಇರ್ಬೋದು, ಮತ್ತು ಮನೆಗೆ ಆ ಮನೆಗೆ ಬೇಕಾದಂಥ ಅಂದಾಜು ಕಟ್ಟಿಗೆ ಎಷ್ಟು ಬೇಕಾಗ್ಬೋದು ಅನ್ನೋ ವಿವರ ಇರ್ಬೋದು, ಮತ್ತು ಸಕ್ಷಮ ಪ್ರಾಧಿಕಾರದ ಪತ್ರವನ್ನು ನೀಡಿದಲ್ಲಿ ಸೊ ಅವರು ಇಚ್ಛಿಸಿದ ಒಂದು ಮರಮುಟ್ಟು ಸಂಗ್ರಹಾಲಯದಲ್ಲಿ ಅವರು ಆ ಇದನ್ನು ಪಡೆದುಕೊಳ್ಳಬಹುದಾಗಿದೆ. ಸೊ ಈ ಒಂದು ಏನಪ್ಪ ಅಂತಂದರೆ, ನಾವು ಒಂದ್ಸರಿ ಈಗ ಮರಮುಟ್ಟು ಸಂಗ್ರಹಾಲಯದಲ್ಲಿ ಬಂದು ಅವ್ರು ಆಯ್ಕೆ ಮಾಡ್ಕೊಳ್ತಾರೆ, ನಮ್ಗೆ ಇಂಥದ್ದೇ ಬೇಕು ಅಂತೇಳಿ.
ಹ್ಞೂ
ಸೊ ಆ ಒಂದು ಆಯ್ಕೆಗೆ ನಾವು ಒಟ್ಟು ಮೊತ್ತದ ಶೇಕಡ ಹತ್ತರಷ್ಟು ಅವರು ಹೆಚ್ಚುವರಿಯಾಗಿ ಸರ್ಕಾರಕ್ಕೆ ಭರಿಸಬೇಕಾಗಿರ್ತದೆ ಹಣವನ್ನು.
ಹ್ಞೂ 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 ಈಗ ಈ ಸಾರ್ವಜನಿಕರು ಈ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಅಂತಂದಾಗ ಅವರು ಏನು ಮಾಡಬೇಕು? ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಮಗೆ ಕೊಡಬೇಕು?
ಇವಾಗ ನಮಗೆ ಸಾರ್ವಜನಿಕರೇನಾದರೂ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಅಂತಂದರೆ ಬಿಡರ್ಸ್ ರಿಜಿಸ್ಟ್ರೇಷನ್ ಪ್ರೋಸೆಸ್ ಅಂತ ಇರುತ್ತೆ.
ಹಾಂ
ಸೊ ನಮ್ಮ ಏನು M S T C E commerce Karnataka ವೆಬ್ಸೈಟ್ನಲ್ಲಿ ಹೋದಾಗ ಸೊ ರಿಜಿಸ್ಟ್ರೇಷನ್ ಆ್ಯಸ್ ಬೈಯರ್ ಅಂತೇಳಿ ನಾವು ಏನು ಆಯ್ಕೆ ಮಾಡ್ಕೊಂಡು, ಸೊ ಅದ್ರ ಮೂಲಕ ಅಲ್ಲಿ ನಮಗೆ ಆಪ್ಷನ್ಸ್ ಇರುತ್ತೆ. ಏನಪ್ಪ ಅಂತಂದರೆ ಇಂಡಿವಿಜುವಲ್ ಮತ್ತು ನಾನ್ ಇಂಡಿವಿಜುವಲ್ ಅಂತೇಳಿ. ನಾನ್ ಇಂಡಿವಿಜುವಲ್ ಅಂತಂದರೆ ಕಂಪನಿ ಕಂಪನಿ ಫರ್ಮ್ ರಿಜಿಸ್ಟ್ರೇಷನ್ ಇರ್ಬೋದು. ಸೊ ಈ ಒಂದು ರಿಜಿಸ್ಟ್ರೇಷನ್ಗೆ ಅಂದರೆ ಅವ್ರಿಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ಏನು ಬ್ಯಾಂಕ್ ಖಾತೆ ವಿವರ, ಜಿ ಎಸ್ ಟಿ ರಿಜಿಸ್ಟ್ರೇಷನ್ನು ಮತ್ತು ಇ ಎಮ್ ಡಿ ಮೊತ್ತ ಇಪ್ಪತ್ತು ಸಾವಿರ ರೂಪಾಯಿ ಇ ಎಮ್ ಡಿ ಮೊತ್ತ ತುಂಬಿದಲ್ಲಿ ಸೊ ಅವ್ರದ್ದು ಒಂದು ಲಾಗಿನ್ I D ಮತ್ತು ಯೂಸರ್ I D ಮತ್ತು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಲಾಗುತ್ತೆ. ಸೊ ಈ ಒಂದು ಇದರಲ್ಲಿ ಭಾಳ ಮುಖ್ಯದ ಮುಖ್ಯವಾದದ್ದು ಏನಪ್ಪ ಅಂತಂದರೆ, ಈ ಒಂದು ಸಮಯದಲ್ಲಿ ನಮಗೆ ಯಾರಾದರೂ ಸಾರ್ವಜನಿಕರು ಭಾಗವಹಿಸಬೇಕು ಅಂದರೆ at least forty eight hours before ಈ ಒಂದು ರಿಜಿಸ್ಟ್ರೇಷನ್ ಪ್ರೊಸೆಸ್ನ ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು.
ಹ್ಮ್
ಯಾಕಂತಂದರೆ ನಮಗೆ ಹರಾಜಿನ ದಿನ ಬರ್ತಾರೆ ಸಾರ್ವಜನಿಕರು, ನಾವು ಇವತ್ತಿನ ಸೆಷನ್ ಫಸ್ಟ್ ಸೆಷನಲ್ಲೇ ಭಾಗವಹಿಸ್ಬೇಕು ಅಂತಾರೆ. ಅಂಥ ಸಮಯದಲ್ಲಿ ಇದು ತುಂಬ ಇದಾಗ್ತದೆ, ಕಷ್ಟಕರ ಆಗ್ತದೆ. ಸೊ ಆದ್ದರಿಂದ ನಲವತ್ತೆಂಟು ತಾಸು ಮೊದಲೇ ಈ ಒಂದು ರಿಜಿಸ್ಟ್ರೇಷನನ್ನು ಮಾಡ್ಕೊಂಡ್ರೆ ಹರಾಜಿನ ದಿನ ನಾವು ಸಕ್ರಿಯವಾಗಿ ಭಾಗವಹಿಸಲು ಸಾಧ್ಯವಾಗ್ತದೆ ಅನ್ನೋ ಒಂದು ಮಾತು ಈ ಒಂದು ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಈಗ ಈ ಥರದ ಸಾರ್ವಜನಿಕ ಹರಾಜು ಮಾಡ್ತಿರ್ಬೇಕಾದಾಗ ಇಲಾಖೆ ಸಾರ್ವಜನಿಕರಿಗೆ ಮುಂಚಿತವಾಗಿ ತಿಳಿಸ್ತದ ಅಥವಾ ವರ್ಷದಲ್ಲಿ ಇಷ್ಟು ಸಲ ಹರಾಜು ಮಾಡ್ತೀವಿ ಅನ್ನೋ ಒಂದು ಫ್ರೀಕ್ವೆನ್ಸಿ ಏನಾದರೂ ಮೇಂಟೈನ್ ಮಾಡಿರ್ತೀರ?
ಯೂಶಲಿ ವರ್ಷದಲ್ಲಿ ಒಂದು ಮೂರರಿಂದ ನಾಲ್ಕು ಹರಾಜನ್ನು ನಾವು ಮಾಡ್ತೀವಿ ಮೇಡಮ್.
ಹ್ಮ್ ಅಂದರೆ ಈಗ ಅವರು ಪ್ರೀ ಇಂಟಿಮೇಟ್ ಪ್ರೀ ಇಂಟಿಮೇಷನ್ ನಿಮಗೆ ಮಾಡಬೇಕು ನಲವತ್ತೆಂಟು ಗಂಟೆಗಳ ಮೊದಲು ಅಂದಾಗ ಅವರಿಗೆ ಈ ಮಾಹಿತಿ ಲಭ್ಯ ಆಗುವುದು ಯಾವ ಮೂಲಕ?
ಅಂದರೆ ಇವಾಗ ನಾವು ಎರಡು ಸಾವಿರದ ಹದಿನೆಂಟನೇ ಸಾಲಿಂದನೂ ನಮ್ಮ ಈ ಒಂದು ಹರಾಜು ಪ್ರಕ್ರಿಯೆಯನ್ನು ಯಾವುದೇ ಗೊಂದಲ ಇಲ್ಲದೆ ಮತ್ತು ಪಾರದರ್ಶಕತೆಯಿಂದ ನಿರ್ವಹಿಸಲು ನಮಗೆ ಎಮ್ ಎಚ್ ಟಿ ಸಿ ಸಂಸ್ಥೆಯೊಂದಿಗೆ ನಾವು ಇದನ್ನು ಪ್ರಕ್ರಿಯೆಯನ್ನು ಕೈಗೊಳ್ಳಲು ಸರ್ಕಾರದಿಂದ ಅನುಮತಿ ಇರ್ತದೆ.
ಹ್ಮ್
ಸೊ ಇಲ್ಲಿ ಏನಪ್ಪ ಅಂತಂದರೆ ಕೇಂದ್ರ ಕಚೇರಿಯಿಂದ ನಮಗೆ ದಿನಾಂಕ ನಿಗದಿಪಡಿಸಿದ ಕೂಡಲೇ ಒಂದು ತಿಂಗಳ ಮುಂಚಿತವಾಗಿ ಸೊ ನಾವು ವ್ಯಾಪ್ತಿಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಆ ಒಂದು ಏನು ಹರಾಜಿನ ಪೂರ್ಣ ವಿವರ ಅಂತಂದರೆ ಲಾಟ್ಗಳ ಸಂಖ್ಯೆ, ಲಾಟ್ಗಳ ವಿವರ, ಜಾತಿ, ಪ್ರಮಾಣ, ಸೊ ಇನ್ನಿತರ ಎಲ್ಲ ಪೂರ್ಣ ಮಾಹಿತಿಯನ್ನು ಹರಾಜು ಪ್ರಕಟಣೆ ಮೂಲಕ ತಿಳಿಸ್ತಾರೆ.
ಹ್ಮ್
ಸೊ ಅದಾದ ನಂತರ ನಾವು ಇ Timber ಪೋರ್ಟಲ್ನಲ್ಲಿ ಲಾಟ್ಗಳನ್ನ ಕ್ರಿಯೇಟ್ ಮಾಡ್ತೀವಿ. ಲಾಟ್ ಕ್ರಿಯೇಟ್ನ ರಚನೆ ಆದ ನಂತರ, ಲಾಟ್ಗಳ ರಚನೆ ಆದ ನಂತರ ಆ ಒಂದು ತಗ್ಗು ಬೆಲೆ ಪಟ್ಟಿ ಅಂತೇಳಿ ಏನು ಅಪ್ಸೆಟ್ ಪ್ರೈಸ್ ಅಂತ ಅದನ್ನು ಫಿಕ್ಸ್ ಮಾಡ್ತೀವಿ. R F O, A C F, D C F ಮತ್ತು ಸಿ ಎಫ್ ಅವರವರ ಲಾಗಿನಲ್ಲಿ ಆ ತಗ್ಗು ಬೆಲೆ ಪಟ್ಟಿಯನ್ನು ಅಪ್ಲೋಡ್ ಮಾಡ್ತಾರೆ. ಒಂದ್ಸರಿ ಇದು ತಗ್ಗು ಬೆಲೆ ಪಟ್ಟಿ ಅಪ್ಲೋಡ್ ಮಾಡಿ ಆದಮೇಲೆ
ಈಗ ಬಾಲಚಂದ್ರ ಅವರೇ, ಈ ಈ ಹರಾಜು ಪ್ರಕ್ರಿಯೆ ಇದರ ಒಂದು ಪ್ರೊಸೀಜರ್ ಹೇಗಿದೆ?
ಈ ಹರಾಜು ಪ್ರಕ್ರಿಯೆಯಲ್ಲಿ ನಾವು ಎರಡು ಸಾವಿರದ ಹದಿನೆಂಟನೇ ಸಾಲಿನಿಂದ ಏನು ಹರಾಜು ಪ್ರಕ್ರಿಯೆಯನ್ನು ಯಾವುದೇ ಗೊಂದಲ ಇಲ್ಲದೆ ಮತ್ತು ಪಾರದರ್ಶಕತೆಯಿಂದ ನಿರ್ವಹಿಸಲು ಮಾನ್ಯ ಸರ್ಕಾರ ಎಮ್ ಎಸ್ ಟಿ ಸಿ ಸಂಸ್ಥೆಯೊಂದಿಗೆ ಈ ಒಂದು ಪ್ರಕ್ರಿಯೆಯನ್ನು ಕೈಗೊಳ್ಳಲು ಅನುಮತಿಸಿದೆ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಒಂದು ಕೇಂದ್ರ ಸರ್ಕಾರದಿಂದ ಹರಾಜು ದಿನಾಂಕ ನಿಗದಿಪಡಿಸಿದ ನಂತರ ಮೂವತ್ತು ದಿನಗಳು ಅಂದರೆ ಒಂದು ತಿಂಗಳು ಮುಂಚಿತವಾಗಿ ವ್ಯಾಪ್ತಿಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಈ ಒಂದು ಹರಾಜು ಪ್ರಕಟಣೆಯನ್ನು ಮಾಡ್ತಾರೆ. ಸೊ ಅದರಲ್ಲಿ ಪೂರ್ಣ ವಿವರ ಅಂತಂದರೆ ಎಷ್ಟು ಲಾಟ್ಗಳಿರ್ತದೆ, ಲಾಟ್ ಸಂಖ್ಯೆ, ಪ್ರಮಾಣ, ಜಾತಿ ಮತ್ತು ಈ ಥರ ಎಲ್ಲ ವಿವರಗಳನ್ನ ಸೇರಿ ಒಂದು ಹರಾಜು ಪ್ರಕಟಣೆ ಮಾಡ್ತಾರೆ. ಸೊ ತದನಂತರದಲ್ಲಿ ನಾವು ಈ ಟಿಂಬರ್ನಲ್ಲಿ ಲಾಟ್ ಕ್ರಿಯೇಷನ್ ಅಂದರೆ ಲಾಟ್ಗಳ ರಚನೆ ಮಾಡ್ತೀವಿ. ಸೊ ಲಾಟ್ಗಳ ರಚನೆ ಮಾಡಿದ ನಂತರ ಆಫ್ಸೆಟ್ ಪ್ರೈಸ್ ಅಥವಾ ತಗ್ಗು ಬೆಲೆ ತಗ್ಗು ಬೆಲೆಯನ್ನು R F O, A C F, D C F ಮತ್ತು ಸಿ ಎಫ್ ಹಂತದಲ್ಲಿ ಅವರ ಲಾಗಿನ್ನಿಂದ ತಗ್ಗು ಬೆಲೆಯನ್ನು ಅಪ್ಲೋಡ್ ಮಾಡ್ತಾರೆ. ಸೊ ಲಾಟಿನ ವಿವರಗಳು, ಸಂಖ್ಯೆ, ಜಾತಿ, ಪ್ರಮಾಣ ಮತ್ತು ಮಿನಿಮಮ್ ಬಿಡ್ ಪ್ರೈಸ್ ಈ ಒಂದು ವಿವರಗಳನ್ನ ನಾವು ಐದು ದಿವಸ ಮೊದಲು ಮುಂಚಿತವಾಗಿ ಎಮ್ ಎಸ್ ಟಿ ಸಿಯೊಂದಿಗೆ ಹಂಚ್ಕೊಳ್ತೀವಿ. ಸೊ ಅದಾದ ನಂತರ ನಾವು ಹರಾಜಿನ ದಿವಸ ಅಂದರೆ ಪ್ರತಿ ಹರಾಜಿನ ದಿವಸ ನಾಲ್ಕು ಸೆಷನ್ಸ್ ಇರುತ್ತೆ. ಸೊ ಒಂದು ಸೆಷನ್ಗೆ ನೂರ ಐವತ್ತೈದು ಲಾಟನ್ನು ನಾವು ಹರಾಜು ಪ್ರಕ್ರಿಯೆಗೆ ಒಳಪಡಿಸ್ತೀವಿ ಮತ್ತು ಒಂದು ಸೆಷನ್ನಿನ ಸಮಯ ನಲವತ್ತೈದು ನಿಮಿಷ ಇರ್ತದೆ. ಸೊ ಇದೇ ಥರದ್ದು ನಾಲ್ಕು ಸೆಷನನ್ನು ನಾವು ಮಾಡ್ತೀವಿ. ಉದಾಹರಣೆಗೆ ಹತ್ತು ಗಂಟೆಯಿಂದ ಹತ್ತು ನಲವತ್ತೈದರ ತನಕ ಫಸ್ಟ್ ಸೆಷನ್ ಇರುತ್ತೆ. ಅದೇ ಥರ ಹನ್ನೆರಡು ಗಂಟೆಯಿಂದ ಹನ್ನೆರಡು ನಲವತ್ತೈದರ ತನಕ ಸೆಕೆಂಡ್ ಸೆಷನ್ ಇರುತ್ತೆ. ಸೊ ಈ ಥರ ಎರಡು ಗಂಟೆಯಿಂದ ಎರಡು ನಲವತ್ತೈದು ಮತ್ತು ನಾಲ್ಕು ಗಂಟೆಯಿಂದ ನಾಲ್ಕು ನಲವತ್ತೈದರ ತನಕ ಒಟ್ಟು ನಾಲ್ಕು ಸೆಷನ್ಗಳನ್ನ ನಾವು ಮಾಡ್ತೇವೆ. ಸೊ ಇದಾದ ನಂತರ ಯಶಸ್ವಿ ಖರೀದಿದಾರ ಖರೀದಿದಾರರಿಗೆ ಖರೀದಿಸಿದ ಲಾಟಿನ ವಿವರ ಅವರ ಎಮ್ ಎಸ್ ಟಿ ಸಿ ಮೂಲಕ ಇಮೇಲ್ಗೆ ಬರ್ತದೆ. ಸೊ ಈ ಖರೀದಿದಾರರು ಮೂರು ದಿನಗಳೊಳಗೆ ಒಂದನೇ ನಾಲ್ಕು ಅಂದರೆ ಶೇಕಡ ಒನ್ ಫೋರ್ತ್ ಅಮೌಂಟನ್ನು ಮತ್ತೆ ಪೂರ್ಣ ತೆರಿಗೆಯನ್ನು ಭರಿಸ್ಬೇಕಾಗ್ತದೆ. ಸೊ ಒಂದು ವೇಳೆ ಅವರು ಅದನ್ನು ಮಾಡದೇ ಇದ್ದಲ್ಲಿ ಈ ಹರಾಜು ಷರತ್ತುಗಳನ್ವಯ ಅವ್ರನ್ನ ಡಿಫಾಲ್ಟರ್ ಅಂತ ಕನ್ಸಿಡರ್ ಮಾಡ್ತಾರೆ ಮತ್ತು ಅವ್ರದ್ದೇನು ನೋಂದಣಿನ ಡಿಆಕ್ಟಿವೇಶನ್ ಮಾಡ್ತಾರೆ. ಮತ್ತು ಅವರು ಏನು ಇ ಎಮ್ ಡಿ ಮತ್ತು ಇಪ್ಪತ್ತು ಸಾವಿರ ಏನು ಪಾವತಿ ಮಾಡಿರ್ತಾರೆ ನೋಂದಣಿಗೋಸ್ಕರ, ಅದನ್ನು ನಾವು ಸರ್ಕಾರ ಪರ ಮುಟ್ಗೋಲಾಕ್ಬಿಡ್ತೀವಿ. ಸೊ ಅದಾದ ನಂತರ ಆ ಒಂದು ಒನ್ ಫೋರ್ತ್ ರಕಮ್ ಏನು ಪೂರ್ಣ ತೆರಿಗೆ ಹಣ ಬರಿದ ಭರಣ ಮಾಡಿದ ನಂತರ ಸೊ ಖರೀದಿದಾರರಿಗೆ ಈ Timber ಬಿಲ್ಲನ್ನು ಜನರೇಟ್ ಮಾಡಿ ಕಳಿಸ್ತೀವಿ. ಸದರಿ ಬಿಲ್ನಲ್ಲಿ ನಾವೇನಪ್ಪ ಅಂದರೆ ಲಾಟ್ಗಳ ಸಂಖ್ಯೆ, ಕ್ಲಾಸು, ಪ್ರಮಾಣ ಮತ್ತು ಬಿಡ್ ರಕಮ್ ಹಾಗೂ ತೆರಿಗೆ ಹಣ ಎಲ್ಲನೂ ನಮೂದಾಗಿರ್ತದೆ ಆ ಒಂದು ಬಿಲ್ಲಲ್ಲಿ. ಸೊ ಇದಾದ ನಂತರ ಖರೀದಿದಾರರು ತ್ರೀ ಫೋರ್ತ್ ಅಮೌಂಟನ್ನು ಅರವತ್ತು ದಿನಗಳೊಳಗಾಗಿ ಭರಣ ಮಾಡಬೇಕಾಗಿರ್ತದೆ. ಒಂದು ವೇಳೆ ಕಾರಣಾಂತರಗಳಿಂದ ಅಥವಾ ಯಾವುದಾದ್ರೂ ಅನಾನುಕೂಲತೆಯಿಂದ ಆ ಒಂದು ತ್ರೀ ಫೋರ್ತ್ ಅಮೌಂಟನ್ನು ಭರಣ ಮಾಡಲಿಕ್ಕಾಗಿಲ್ಲ ಅಂತಂದರೆ, ಸೊ ಆವಾಗ ವ್ಯಾಪ್ತಿಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಇಪ್ಪತ್ತೊಂದು ದಿವಸ ಏನು ಕಾಲ ಎಕ್ಸ್ಟ್ರಾ ಕಾಲಾವಕಾಶ ನೀಡುವಂಥ ಒಂದು ಅಧಿಕಾರ ಇರ್ತದೆ. ಸೊ ಒಟ್ಟಿನಲ್ಲಿ ಏನಪ್ಪ ಅಂತಂದರೆ, ನಮಗೆ ಖರೀದಿ ಮಾಡಿದ ಲಾಟ್ಗಳನ್ನ ಹರಾಜು ದಿನಾಂಕದಿಂದ ನೂರಿಪ್ಪತ್ತು ದಿನಗಳೊಳಗೆ ಸೊ ಅವನ್ನ ರಫ್ತುಪಡಿಸಲು ಕಾಲಾವಕಾಶ ಇರ್ತದೆ. ಸೊ ಖರೀದಿ ಮಾಡಿದ ಲಾಟ್ಗಳನ್ನ ನಾವು ಏನು ರಫ್ತುಪಡಿಸಬೇಕು ಅಂತ ಅಂದವಾಗ ಅದ ಅದಕ್ಕೆ ನಾವು ಟ್ರಾನ್ಸಿಟ್ ಪಾಸನ್ನು ಫಾರ್ಮ್ ನಂಬರ್ ಟ್ವೆಂಟಿ ಸೆವೆನನ್ನು ನಾವು ಆನ್ಲೈನ್ ಜನ್ರೇಟ್ ಮಾಡಿ ಡಿಪೋದಿಂದನೇ ಕೊಡ್ತೀವಿ.
ಈಗ ಮುಖ್ಯವಾಗಿ ಅಂದರೆ ಈ ಇ Timber ಪೋರ್ಟಲ್ ಹಾಗೂ ಇ Timber ಹರಾಜು ಇವುಗಳ ಅನುಕೂಲತೆಗಳು ಏನು ಸಾರ್ವಜನಿಕರಿಗೆ?
ಅಂದರೆ ಮೊದಲನೇದಾಗಿ ಒಂದು ಪಾರ ಪಾರದರ್ಶಕತೆ. ಸೊ ಎರಡನೇದು, ಒಂದೇ ಪೋರ್ಟಲ್ನಲ್ಲಿ ನಾವು ಮರಗಳ ಕಟಾವಿನಿಂದ ಹಿಡಿದು ಮರಗಳ ಮಾರಾಟದ ತನಕನೂ ಈ ಪ್ರಕ್ರಿಯೆಗಳನ್ನ ನಿರ್ವಹಿಸೋದು. ಮೂರನೇದೇನಪ್ಪ ಅಂತಂದರೆ, ಒಂದು ವಿಶಿಷ್ಟ ಅನುಕೂಲ ಇದು, ಸಾರ್ವಜನಿಕರು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಸೊ ಅವರು ಈ ಒಂದು ಈ ಹರಾಜಿನಲ್ಲಿ ಭಾಗವಹಿಸ್ಬೋದು. ಮೂರನೇದು ಈ ಒಂದು ನಾಲ್ಕನೇದು ಈ ಒಂದು ವ್ಯವಸ್ಥೆಯಡಿ ಆದಾಯ ತೆರಿಗೆ ಮತ್ತು ಏನು ಮಾರಾಟ ಮಾಡಿದ ಲಾಟ್ಗಳ ವಿವರಗಳು ಬಳಕೆದಾರರಿಗೆ ನೈಜ ಸಮಯದಲ್ಲಿ ಸಿಗ್ತವೆ.
ಅಂದರೆ ಮುಖ್ಯವಾಗಿ ಇಲ್ಲಿ ಪಾರದರ್ಶಕತೆ, ಎಲ್ಲೋ ನನ್ನ ದುಡ್ಡು ಹೋಯಿತು, ಏನೋ ಆಯಿತು, ಮೋಸ ಆಯಿತು ಅಂತ ಸಾರ್ವಜನಿಕರು ಬೇಜಾರು ಪಟ್ಕೊಳ್ಳೋ ಹಾಗಿಲ್ಲ ಅಂತ ತಾವು ಹೇಳ್ತೀರಿ.
ಹೌದು.
ಆಯಿತು ಬಾಲಚಂದ್ರ ಎಚ್ ಸಿ ಅವರೇ, ತಾವು ಈವರೆಗೆ ಇ Timber ಆಕ್ಷನ್, ಅದರಲ್ಲೂ ಮುಖ್ಯವಾಗಿ ಇ Timber ಪೋರ್ಟಲಲ್ಲಿ ಸಾರ್ವಜನಿಕರು ಹೇಗೆ ಹೋಗಬೇಕು, ತಮಗೆ ಬೇಕಾದಂಥ ಕಟ್ಟಿಗೆಯ ವಿವರಗಳನ್ನು ಹೇಗೆ ಪಡ್ಕೊಳ್ಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಅತ್ಯಂತ ಪಾರದರ್ಶಕ ವ್ಯವಸ್ಥೆ, ಸಾರ್ವಜನಿಕರು ಇದರ ಪ್ರಯೋಜನವನ್ನು ಪಡ್ಕೊಳ್ಬಹುದು ಅಂತ ತಾವು ಈ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ಟಿದ್ದೀರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.